ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ವಿಯೋಗ ದುಃಖದಿಂದ ಹಂಬಲಿಸಿದ್ದು ಎಂಬ ಅರವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸೀತಾದೇವಿಯ ವಿರಹದಿಂದ ಉಂಟಾದ ಶೋಕಾಗ್ನಿಯಿಂದ ಬೆಂದು ಭ್ರಮೆಗೊಂಡು ಶ್ರೀರಾಮನು ಲಕ್ಷ್ಮಣನಿಗೆ ದುಃಖವನ್ನುಂಟು ಮಾಡುತ್ತಾ ಆತನನ್ನು ಕುರಿತು ಹೀಗೆ ಹೇಳಿದನು. ಈ ಭಾಗದಲ್ಲಿ ಶ್ರೀರಾಮನು ಸಹಜವಾಗಿ ಕೋಪಗೊಂಡಾಗಲೂ ಅಥವಾ ಅತ್ಯಂತ ವಿಷಾದಗೊಂಡಾಗ ನಮ್ಮ ಮನಸ್ಥಿತಿಯು ಯಾವ ದುಸ್ಥಿತಿಗೆ ಇಳಿಯುತ್ತದೆ ಎಂಬುದನ್ನು ತೋರಿಸಿಕೊಡುತ್ತಾನೆ. ಲಕ್ಷ್ಮಣ, ಲೋಕದಲ್ಲಿ ನನ್ನಂತಹ ಪಾಪಿಗಳಿಲ್ಲ. ದುಃಖದ ಮೇಲೆ ದುಃಖವು ಪರಂಪರೆಯಾಗಿ ನನ್ನ ಅಂತಃಕರಣವನ್ನು, ಎದೆಯನ್ನು ಭಿನ್ನ ಭಿನ್ನವಾಗಿ ಒಡೆಯುತ್ತಿದೆ, ಭಿನ್ನ ಭಿನ್ನವಾಗಿ ಒಡೆಯುತ್ತಿವೆ. ಪೂರ್ವ ಜನ್ಮಗಳಲ್ಲಿ ನಾನು ಬಹಳ ಪಾಪಕರ್ಮಗಳನ್ನು ಮಾಡಿರಬೇಕು. ಆ ಪಾಪಗಳು ಈಗ ಫಲೋನ್ಮುಖವಾಗಿ ಒಂದರ ಮೇಲೊಂದಾಗಿ ಬಂದು ನನ್ನನ್ನು ಬಾಧಿಸುತ್ತಿವೆ. ರಾಜ್ಯ ಪರಿತ್ಯಾಗ, ಬಂಧು ವಿರೋಧ, ಪಿತೃವಿಯೋಗ, ಮಾತೃವಿಯೋಗ ಮೊದಲಾದ ದುಃಖಗಳು ವನಕ್ಕೆ ಬಂದಾಗ ನನ್ನ ಅಂತಃಕರಣದಲ್ಲಿ ಅಡಗಿದ್ದವು. ಒಣ ಕಟ್ಟಿಗೆಗಳನ್ನು ಹಾಕಿದಾಗ ಕಿಡಿಯು ಬೆಂಕಿಯಾಗಿ ಪ್ರಜ್ವಲಿಸುವಂತೆ ಸೀತಾ ವಿಯೋಗದಿಂದ ಹಿಂದಿನ ದುಃಖಗಳೆಲ್ಲವೂ ಉಕ್ಕೇರಿ ತುಂಬಿ ಹರಿಯುತ್ತಿವೆ. ಲಕ್ಷ್ಮಣ, ರಾಕ್ಷಸರು ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋಗುತ್ತಿರಲು ಆ ದೇವಿಯು ಭಯದಿಂದ ದೈನ್ಯ ಬಿ ದೈನ್ಯಪಟ್ಟು ಹಂಬಲಿಸುತ್ತಿದ್ದಾಳೋ ಏನು? ಮನೋಹರವಾದ ಸೀತಾದೇವಿಯ ಮುಖವು ರಾಕ್ಷಸರ ವಶವಾಗಿ ರಾಹುವಿನಿಂದ ಆಕ್ರಮಿಸಲ್ಪಟ್ಟ ಚಂದ್ರಮಂಡಲದಂತೆ ಕಾಂತಿಗೊಂದಿರಬೇಕು. ಶ್ರೇಷ್ಠವಾದ ಕಂಕಣ, ಕಂಠಸರ ಮೊದಲಾದ ಭೂಷಣಗಳಿಂದ ಮನೋಹರವಾದ ಆ ದೇವಿಯ ಕೊರಳನ್ನು ಮಾಂಸಾಹಾರಿಗಳಾದ ರಾಕ್ಷಸರು ಕಡಿದು ರಕ್ತಪಾನವನ್ನು ಮಾಡಿರಬಹುದು. ಯಾರೂ ಇಲ್ಲದ ವನದಲ್ಲಿ ರಾಕ್ಷಸರಿಂದ ಹಿಡಿದೆಳೆಯಲ್ಪಟ್ಟ ಸೀತಾದೇವಿಯು ಹುಟ್ಟಿಬ ಹಕ್ಕಿಯಂತೆ ಕಣ್ಣು ಬಿಡುತ್ತಾ ಮೊರೆಯಿಡುತ್ತಿರಬಹುದು. ಎಲೈ ಲಕ್ಷ್ಮಣ, ಈ ಕಲ್ಲರೆಯ ಮೇಲೆ ಸೀತಾದೇವಿಯು ನನ್ನೊಡನೆ ಸರಸ ಸಲ್ಲಾಪಗಳನ್ನು ಮಾಡುತ್ತಾ ನಿನ್ನೊಡನೆ ಬೇಕಾದಷ್ಟು ವಿಷಯಗಳನ್ನು ಕುರಿತು ಎಷ್ಟೋ ಸಲ ಮಾತನಾಡಿದ್ದಾಳೆ. ಸಮಸ್ತ ನದಿಗಳಿಗೂ ಉತ್ತಮವಾದ ಗೋದಾವರಿ ನದಿಗೆ ಹೋಗಿರಬಹುದೆಂಬುದು ಸರಿಯಾಗಿ ತೋರುವುದಿಲ್ಲ. ಆಕೆಯು ಯಾವಾಗಲೂ ಅಲ್ಲಿಗೆ ಒಬ್ಬಳಾಗಿ ಹೋದದ್ದಿಲ್ಲ. ಕಮಲದಂತೆ ಮುಖವುಳ್ಳವಳಾಗಿ, ತಾವರೆಯ ಎಸಳುಗಳಂತೆ ಕಣ್ಣುಗಳುಳ್ಳವಳಾಗಿ ನನ್ನ ಪ್ರಿಯಳಾದ ಸೀತಾದೇವಿಯು ಒಬ್ಬಳೇ ತಾವರೆಯ ಕೊಳಕ್ಕೆ ಹೋಗಿರುವುದು ಶಕ್ಯವಿಲ್ಲ. ಆಕೆಯು ನನ್ನನ್ನು ಬಿಟ್ಟು ಆ ಕೊಳಕ್ಕೆ ಹೋಗುತ್ತಿರಲಿಲ್ಲ.
ನಾನಾ ಪ್ರಕಾರವಾದ ಪುಷ್ಪ ಸಮೂಹಗಳಿಂದ ಇಟ್ಟಣಿಸಿರುವ ಪುಷ್ಪವನಕ್ಕೆ ಹೋದಳೆ ಎಂಬ ಯೋಚನೆಯನ್ನು ಮಾಡಿದರೆ ಮಹಾ ಭಯವುಳ್ಳ ಸೀತಾದೇವಿಯು ಒಬ್ಬಳೇ ವನಕ್ಕೆ ಮೊದಲು ಯಾವಾಗಲೂ ಹೋದದ್ದಿಲ್ಲ. ಸಮಸ್ತ ಪ್ರಾಣಿಗಳ ಕೃತ್ಯ ಕೃತ್ಯಗಳನ್ನು ಬಲ್ಲಂಥವನಾಗಿ ಸತ್ಯ ಸತ್ಯಗಳಿಗೆ ಸಾಕ್ಷಿಯಾದ ಎಲೈ ಸೂರ್ಯನೇ, ನನ್ನ ಕಾಂತೆಯಾದ ಜಾನಕಿಯು ಎಲ್ಲಿಗೆ ಹೋದಳು ಹೇಳು. ನೀನು ಸಮಸ್ತ ಲೋಕಗಳ ವೃತ್ತಾಂತವನ್ನು ಕಾಣುವವನು. ನೀನು ಸಮಸ್ತ ಲೋಕಗಳಲ್ಲಿಯೂ ಪ್ರಸಿದ್ಧನಾದ ಕಾರಣ ನನ್ನ ಕಾಂತೆಯಾದ ಜಾನಕಿಯನ್ನು ಯಾರಾದರೂ ಕೊಂದು ತಿಂದಿದ್ದರು, ಕೊಂಡು ಹೋಗಿದ್ದರು, ಅವಳು ಕಾಡಿನಲ್ಲಿ ದಾರಿ ತಪ್ಪಿ ಹೋಗಿದ್ದರು ಹೇಳು ಎಂದು ಹಂಬಲಿಸುತ್ತಾ ಮಾತನಾಡುವುದಕ್ಕೂ ಚೈತನ್ಯವಿಲ್ಲದಿದ್ದನು. ಅದನ್ನು ನೋಡಿ ನ್ಯಾಯ ಮಾರ್ಗ ಪ್ರವರ್ತಕನಾದ ಲಕ್ಷ್ಮಣನು ಶ್ರೀರಾಮನನ್ನು ಕುರಿತು ಕಾಲೋಚಿತವಾಗಿ, ಅಣ್ಣ, ಶೋಕವನ್ನು ಬಿಟ್ಟು ಧೈರ್ಯವನ್ನು ಅವಲಂಬಿಸಿ ಉತ್ಸಾಹ ಶಕ್ತಿಯುಳ್ಳವನಾಗಿ ಸೀತಾದೇವಿಯನ್ನು ಹುಡುಕುವುದಕ್ಕೆ ತಕ್ಕ ಯತ್ನವನ್ನು ಮಾಡು. ಲೋಕದಲ್ಲಿ ಉತ್ಸಾಹ ಶಕ್ತಿಯುಳ್ಳ ಪುರುಷರು ಅತ್ಯಂತ ಆಪತ್ತು ಬಂದರೂ ದುಃಖವನ್ನು ಪಡೆಯುವುದಿಲ್ಲ ಎಂದು ನುಡಿದನು. ಶ್ರೀರಾಮನು ಆ ಮಾತನ್ನು ಗ್ರಹಿಸದೆ, ಧೈರ್ಯವನ್ನು ಅವಲಂಬಿಸದೆ ಅತಿಶ್ರಯವಾಗಿ ದುಃಖಾಕ್ರಾಂತನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.